Karnataka badminton association ಹಾಗೂ ದಕ್ಷಿಣ ಕನ್ನಡ ಬ್ಯಾಡ್ಮಿಂಟನ್ ಅಸೋಸಿಯೇಷನ್ ವತಿಯಿಂದ ತಮ್ಮನ್ನು ದೃಶ್ಯ ಮಾಧ್ಯಮ ಹಾಗೂ ಪತ್ರಿಕಾ ಮಾಧ್ಯಮದವರಿಗೆ ಹಾಗೂ ಸಾಮಾಜಿಕ ಜಾಲತಾಣದ ಎಲ್ಲ ಪತ್ರಿಕಾ ನಮ್ಮ ಮಿತ್ರರಿಗೆ ನಾನು ತುಂಬ ಹೃದಯದ ಸ್ವಾಗತವನ್ನು ಬಯಸ್ತೇನೆ. ಹಾಗೆ ನಮ್ಮೊಂದಿಗೆ ಇವತ್ತು ಕರ್ನಾಟಕ ಬ್ಯಾಡ್ಮಿಂಟನ್ ಅಸೋಸಿಯೇಷನ್ನ ಕಾರ್ಯದರ್ಶಿಯಾದ ಶ್ರೀ ಮಿಸ್ಟರ್ ರಾಜೇಶ್ ಅವರು ಇದ್ದಾರೆ ನಮ್ಮೊಂದಿಗೆ. ಹಾಗೆ ಟ್ರೆಷರರ್ ಆದ ಕೆ ಅಶೋಕ್ ಅವರಿದ್ದಾರೆ. ಹಾಗೆ ಜಾಯಿಂಟ್ ಸೆಕ್ರೆಟರಿ ಆದ ಕೇಶವಮೂರ್ತಿ ಅವರಿದ್ದಾರೆ. ಹಾಗೆ DYSSನ ಹೆಡ್ ಕೋಚ್ ಆದ ಸುಧಾಕರ್ ಅವರಿದ್ದಾರೆ ನಮ್ಮೊಂದಿಗೆ. ಹಾಗೆ ನಮ್ಮ ದಕ್ಷಿಣ ಕನ್ನಡ ಬ್ಯಾಡ್ಮಿಂಟನ್ ಅಸೋಸಿಯೇಷನ್ನ ಕಾರ್ಯದರ್ಶಿಯಾದ ಸುಪ್ರೀತಾಳ್ ಅವರು ನಮ್ಮೊಂದಿಗಿದ್ದಾರೆ. ಹಾಗೆ ಟ್ರೆಜರರ್ ಆದ ಲಕ್ಷ್ಮೀ ಸುವರ್ಣರವರು, ಹಾಗೆ ಉಪಾಧ್ಯಕ್ಷರಾದ ಅಶೋಕ್ ಹೆಗ್ಡೆ ಅವರು, ಹಾಗೆ ಜಾಯಿಂಟ್ ಸೆಕ್ರೆಟರಿ ಆದ ದೀಪಕ್ ಕುಮಾರ್ ಅವರಿದ್ದಾರೆ. ಹಾಗೆ ನಮ್ಮ ಜಾಯಿಂಟ್ ಸ್ಪೋರ್ಟ್ಸ್ ಕನ್ವೀನರ್ ಆದ ರಿಯಾಜ್ ಹುಸೇನ್ ಅವರಿದ್ದಾರೆ. ಹಾಗೆ ಇದೊಂದು ನಾವು ಮೊನ್ನೆ 27ರಿಂದ ನಾಳೆ 2 ತಾರೀಕು ತನಕ ಕರ್ನಾಟಕ ಯೋನೆಕ್ಸ್ ಸನ್ರೈಸ್ ಕರ್ನಾಟಕ ಸ್ಟೇಟ್ ಹಾಗೂ ಜೂನಿಯರ್ ಹಾಗೂ ಸೀನಿಯರ್ ರ್ಯಾಂಕಿಂಗ್ ಟೂರ್ನಮೆಂಟನ್ನು ನಾವು ಇಲ್ಲಿ ಹೊಸ ಇಂಡೋರ್ ಸ್ಟೇಡಿಯಮಲ್ಲಿ ನಡೀತಾ ಉಂಟು. ತಾವೆಲ್ಲರೂ ಇನಾಗ್ರೇಷನ್ಗೆ ಬಂದಿದ್ದೀರಿ. ಹಾಗೆ ನಾಳೆ ಕ್ಲೋಸಿಂಗ್ ಸೆರೆಮನಿ ಇದೆ 3:30 ಗಂಟೆಗೆ, ಅದಕ್ಕೆ ತಾವೆಲ್ಲರೂ ಬರಬೇಕು. ಹಾಗೆ ಪ್ರೈಸ್ ಡಿಸ್ಟ್ರಿಬ್ಯೂಷನ್ ಸೆರೆಮನಿ ಇದೆ. ಹಾಗೆ ಇವತ್ತು ಈ ಪತ್ರಿಕಾ ಮಾಧ್ಯಮದ ಪತ್ರಿಕಾಗೋಷ್ಠಿಯ ಉದ್ದೇಶವನ್ನು ನಮ್ಮ ಕರ್ನಾಟಕ ಬ್ಯಾಡ್ಮಿಂಟನ್ ಯಶಸ್ವರಾದ ಕಾರ್ಯದರ್ಶಿಯವರು ತಮ್ಮೊಂದಿಗೆ ಮಾತನಾಡಲಿಕ್ಕಿದ್ದಾರೆ.
Good evening, everyone. First of all, I would like to welcome the media friends for all the support you have given to the badminton in Dakshin Kannada. First of all, I want to announce that BWF and BAI has allotted a international challenger series to Karnataka, and first time Karnataka Badminton Association is hosting an international tournament. And we are very proud that we are allotting this to Mangalore Dakshina Kannada Badminton Association. This is the first time ಇಂಥ ದೊಡ್ಡ ಟೂರ್ನಮೆಂಟ್ ಕರ್ನಾಟಕದಲ್ಲಿ ನಡೀತಾ ಇದೆ. And after 20 years, more than 20 years ಆದಮೇಲೆ ದಕ್ಷಿಣ ಕನ್ನಡದಲ್ಲಿ ಒಂದು ಸ್ಟೇಟ್ ರ್ಯಾಂಕಿಂಗ್ ಟೂರ್ನಮೆಂಟ್ ನಡೀತಾ ಇದೆ ಕರೆಂಟ್ಲಿ. ಆ್ಯಂಡ್ ಇಂಟರ್ನ್ಯಾಷನಲ್ ಟೂರ್ನಮೆಂಟ್ ನಡೀತಾ ಇದೆ in the month of October 27th November 2ndವರೆಗೂ. And About 7 to 8 countries top players ಬಂದು ಆಡ್ತಾರೆ. And about 320 participants from all over India and across the world ಇಂದ ಬಂದು ಆಡ್ತಾರೆ. All will be top top players. And total prize money for this tournament will be $25,000 US. Approximately 25 lakhs is the prize money. And this will attract 160 top men's players, singles, doubles and mixed doubles, and 160 women's ಅಲ್ಲಿ singles, doubles and mixed doubles ಅಲ್ಲಿ ಇರ್ತಾರೆ. And before that, I want to congratulate Mangalore Dakshina Kannada Association for Ayush Shetty, who has won All England, sorry, US Open Championship. I think first time ನಮ್ಮ ಕರ್ನಾಟಕದಿಂದ US open ಒಬ್ರು ಗೆಲ್ತಾ ಇದ್ದಾರೆ. ಆ್ಯಂಡ್ ಯೂತ್ ಸರ್ವಿಸಸ್ಸಿಂದ, ಆ್ಯಂಡ್ is from ಮಂಗಳೂರಿಂದ. ಆ್ಯಂಡ್ ಅವರು ಬಂದು ಪಾರ್ಟಿಸಿಪೇಟ್ ಮಾಡೋಕ್ಕೆ ನಾವು ಹೇಳಿದ್ದೀವಿ, ರಿಕ್ವೆಸ್ಟ್ ಮಾಡಿದ್ದೀವಿ. And hopefully he will be number one seed for the tournament, Ayush Shetty. And it is a very proud moment for Karnataka and even for India that US ಓಪನ್ನಲ್ಲಿ ಒಂದು mangalore ಹುಡುಗ, ಲೋಕಲ್ ಬಾಯ್ ಬಂದು ಅಲ್ಲಿ ಗೆದ್ದಿರೋದು. And regarding that about the tournament again, the total cost of the tournament will be around 1.5 crores to 2 crores. So ಪ್ಲೇಯರ್ಸ್ಗೆ, international ಪ್ಲೇಯರ್ಸ್ಗೆ ಇಲ್ಲಿ ಅಕಾಮಿಡೇಷನ್ ಕೊಡಬೇಕು ಮತ್ತು food, officials, about 75 officials from all over the world will come and participate. And the chief referee also will be from Australia. BI officials ಇಲ್ಲಿರ್ತಾರೆ, BI secretary also will be here. And ಈ ಆಪರ್ಚುನಿಟಿ ತೊಗೊಂಡು ನಾವು ಇಲ್ಲಿ Mangaluru ಅಸೋಸಿಯೇಷನ್ನಲ್ಲಿ, Mangaluru ನಮ್ಮ ಉರ್ವ ಸ್ಟೇಡಿಯಮಲ್ಲಿ we can have a good international standard academy ಒಂದು ಮಾಡಬೇಕು ಅಂತ we are all hoping to have one. So we'll request BI to make this one center for excellence in badminton. Sir, any questions? Sir, ಇದು ಮುಂಚೆ ಛತ್ತೀಸ್ಗಢಲ್ಲಿ ನಡೀತಾ ಇತ್ತು, ರಾಯ್ಪುರಲ್ಲಿ. ನಾವು ಈ ಸಲ ರಿಕ್ವೆಸ್ಟ್ ಮಾಡಿ ಇಲ್ಲಿಗೆ ಶಿಫ್ಟ್ ಮಾಡಿದ್ದೀವಿ. ಅಕಸ್ಮಾತ್ ಇಲ್ಲಿ ಸಕ್ಸಸ್ ಡೆಫಿನೆಟ್ಲಿ ಆಗತ್ತೆ, ಯಾಕಂದರೆ ಸ್ಟೇಟ್ ರ್ಯಾಂಕಿಂಗ್ ಟೂರ್ನಮೆಂಟೇ ಇಷ್ಟು ಜೋರಾಗಿ ಮಾಡಿದ್ದೀರಾ ಅಂದರೆ definitely international also will be a big success, and we will hope to continue this in future also.
ಈಗ ಸರ್, ಈಗ ಇದು ಇಂಟರ್ನ್ಯಾಷನಲ್ ಗೇಮ್ಸ್ ಆಗಿರೋದ್ರಿಂದ Stadium ಅಲ್ಲಿ ಲೈವ್ ಆಗಿ ನೋಡ್ಲಿಕ್ಕೆ ಆಡಿಯನ್ಸ್ಗೆ ಸ್ವಲ್ಪ ಜಾಗ ಕಡಿಮೆ ಉಂಟು ಅಂತ ಅನ್ಸೋದಿಲ್ಲ ಆ ಸ್ಟೇಡಿಯಂ?
Yes. ಇಲ್ಲ, we have two different levels ಅಲ್ಲಿ sir, so it will be spread across. Last
YouTube live telecast.
YouTube live telecast ಇರುತ್ತೆ. ಆ್ಯಂಡ್ ನಿಮ್ಮ ಪ್ರೆಸ್ಸಿಂದ ಏನಾದರೂ ಒಂದು channel if you can sponsor, we can watch live up.
That will be there, but people will like to come and
Yeah, definitely sufficient space is there. And last ಸೆಮಿಫೈನಲ್ಸಿಂದ ಎರಡು ಕಡೆ ಅಡಿಷ್ನಲ್ ಸೀಟಿಂಗ್ ಅರೇಂಜ್ಮೆಂಟು ಮಾಡ್ತಾಯಿದ್ದೀವಿ ಸೈಡಲ್ಲಿ. I think about
ಆಚೆಗಡೆ LCD, LEDC
outside the stadium LED screen ಹಾಕಿ ದೊಡ್ಡದಾಗಿ ಪ್ರೊಜೆಕ್ಷನ್ ಮಾಡೋಣ ಅಂತಿದ್ದೀವಿ. Will try our best to accommodate everybody inside. International event ಮುಂಚೆ ಪ್ರಕಾಶ್ ಪಡ್ಕೋನೆ ಅವರು ನಡೆಸ್ತಾ ಇದ್ರು under the name of Infosys Open ಅಂತ. ಇವಾಗ ಅವರು ಮಾಡೋಕ್ಕಾಗ್ತಾ ಇಲ್ಲ because of lack of sponsorers. So with ನಮ್ಮ ಸಂತೋಷ್ ಶೆಟ್ಟಿ ಸರ್ ಅವ್ರು ಬಂದು ಸಪೋರ್ಟಿಂದ I think we are sure that it will happen successfully. We are confident it will happen successfully
with all your support.
with all your support also, sir. It is all based on rankings. Ranking ಇಂಡಿಯಲ್ಲಿ top 100, ವರ್ಲ್ಡಲ್ಲಿ top 100. Based on that the entries will be accepted. ಎಲ್ಲರೂ ಆಡೋಕ್ಕಾಗಲ್ಲ, ಓನ್ಲಿ ಟಾಪ್ ಸೀಡ್ಸ್ ಮಾತ್ರ ಆಡೋಕ್ಕಾಗತ್ತೆ. So it is very limited to 320 players overall.
ಈಗ ಇಂಡಿಯಾದಿಂದ ಎಷ್ಟು ಜನ ಇದ್ದಾರೆ, outside?
So madam, depending on the number of entries ನಮ್ಗೆ ಎಷ್ಟು ಬರುತ್ತೆ ಅಂತ, international players top seed BWF ranking ಬೇಸಿಸಲ್ಲಿ we take the entries.
Approximate?
Approximate ಹೇಳೋಕ್ಕಾಗಲ್ಲ madam.
Last
At least last date of the entries ಅವತ್ತು ನಮ್ಗೆ ಗೊತ್ತಾಗತ್ತೆ.
ಆಮೇಲೆ ಇದು ಕಾಸ್ಟ್ನ ಯಾರು ಬೇರ್ ಮಾಡ್ತಾರೆ?
Cost will be borne by the association, district Dakshina Kannada.
ಗೌರ್ಮೆಂಟಿಂದ funding ಆ ಥರ?
Government approach ಮಾಡಿದ್ದೀವಿ. So they've promised some help.
ಅವ್ರದ್ದು ಗೌರ್ಮೆಂಟ್ ಇದೆ.
ಹೌದು ಮೇಡಮ್, ಹೌದು ಗೌರ್ಮೆಂಟ್.
ಇದಕ್ಕೆ ನಾವು ಕರ್ನಾಟಕ ರಾಜ್ಯ ಸರ್ಕಾರದಿಂದ ಅನುದಾನವನ್ನು ಸಹ ಕೇಳಲಿಕ್ಕೆ ತಯಾರಿ ನಡೆಸಿದ್ದೇವೆ. ಹಾಗೆ ಜಿಲ್ಲಾಡಳಿತ ಎಲ್ಲರನ್ನು ಇನ್ವಾಲ್ವ್ಮೆಂಟ್ ಮಾಡಿ, ಯಾಕೆಂದರೆ ಇದೊಂದು ದೊಡ್ಡ ಟೂರ್ನಮೆಂಟ್. ಆದ್ದರಿಂದ ನಮಗೆ ನಮ್ಮ ಖಾಲಿ ಜಿಲ್ಲಾ ಇದು ಡಿಸ್ಟಿಕ್ ಬ್ಯಾಡ್ಮಿಂಟನ್ ಅಸೋಸಿಯೇಷನಿಗೆ ಮಾತ್ರ ಆಗುವುದಿಲ್ಲ. ಅದರಿಂದ ನಾವು ಜಿಲ್ಲಾಡಳಿತ ಹಾಗೂ ರಾಜ್ಯ ಸರ್ಕಾರ ಮತ್ತು ನಮ್ಮ ಯಾರು ಸಚಿವರು ಹಾಗೂ ಸ್ಪೀಕರ್ ಇದ್ದಾರೆ ಅವರನ್ನು ಇನ್ವಾಲ್ವ್ಮೆಂಟ್ ಮಾಡಿದ್ದಾರೆ. ಅವರು ನಾವು ಹೇಳಿದ್ದಾರೆ, ಅವರು ನಾವೆಲ್ಲ ಸಪೋರ್ಟ್ ಮಾಡ್ತೇವೆ ಅದಕ್ಕೆ. ಆದ್ದರಿಂದ ನಮಗೆ ಒಂದು ಧೈರ್ಯ ಬಂದಿದೆ, ಇದನ್ನು ಮಾಡಿಯೇ ನಾವು ಸಕ್ಸಸ್ ಆಗ್ತದೆ ಅಂತ. ಆದ್ದರಿಂದ ನಾವು ಎಲ್ಲ ತಯಾರಿಯನ್ನು ಈ ಮುಂದೆ ಮಾಡಿಕೊಂಡೇ ಇದಕ್ಕೆ ನಾವು ಒಪ್ಪಿಗೆಯನ್ನು ಕೊಟ್ಟಿದ್ದೇವೆ. ಅವರು ನಮ್ಮ ಹತ್ರ ಕೇಳಿದ್ರು, ನಿಮಗೆ ನಡೆಸಲಿಕ್ಕೆ ಆಗ್ತದೆ. ಖಂಡಿತ ನಾವು ಫಸ್ಟಿಗೆ ನಮಗೆ ಕೊಡಿ ಅಂತ ನಾವು ಕೇಳಿದ್ದೇವೆ ದಕ್ಷಿಣ ಕನ್ನಡ. ಯಾಕೆಂದರೆ ಮಂಗಳೂರು ಜಿಲ್ಲೆ ಕ್ರೀಡೆಗೆ ಬಿಟ್ಟು ಬೇರೆ ಹೆಸರಿಗೆ ಫೇಮಸ್ ಆಗ್ತದೆ. ಅದರಿಂದ ಬ್ರ್ಯಾಂಡ್ ಮಂಗಳೂರು ಅಂತ ಹೆಸರನ್ನು ತರುವಂಥ ಒಂದು ಉದ್ದೇಶದಿಂದ ಇದನ್ನು ನಾವು ಮುಖ್ಯವಾಗಿ ಮಾಡ್ತಾ ಇದ್ದೇವೆ. ಯಾಕೆಂದರೆ ಸ್ಪೋರ್ಟ್ಸಿಗೆ ಒಂದು ಉತ್ತಮ ಇದು ಸಿಗಲಿ ಅಂತ ಮಂಗಳೂರು ಜಿಲ್ಲೆಗೆ ಒಳ್ಳೆಯ ಒಂದು ಅವಕಾಶ ಸಿಕ್ಕಿದೆ. ಅದರಿಂದ ಈ ಟೂರ್ನಮೆಂಟ್ ಯಶಸ್ವಿ ಆಗ್ತದಂತ ನಮ್ಮೆಲ್ಲರ ಭಾವನೆ.
ಬೇರೆ ಬೇರೆಗೆ ಹೆಸರಾಗ್ತಾ ಇದೆ ಅಂದ್ರೆ ಏನ್ ಅರ್ಥ ಇದು?
ಯಾವುದು ಅಲ್ಲ, ಕ್ರೀಡೆಗೆ ಅಂತಲ್ಲ, ಮಂಗಳೂರು ಫೇಮಸ್ ಆಗೋದು ನೀವು ಯೂಟ್ಯೂಬಲ್ಲಿ ಆದರೆ ಏನಾದ್ರು ನೋಡಿದರೆ ಮಂಗಳೂರು ಫೇಮಸ್ ಇರೋದು ಬೇರೆ ಇದಕ್ಕೆ, ಅಂದರೆ ಈ ಕೋಮು ಇದರ ಬಗ್ಗೆ ಎಲ್ಲ ಅದು
ಕ್ರೀಡೆಗೆ. ಅದು ಕೂಡ ಮಂಗಳೂರಲ್ಲಿ ತುಂಬಾ ಇದೆ ಸರ್.
ಅಲ್ಲ, ನಾವು ಹೇಳೋದು ನೀವು
ಕರ್ನಾಟಕದವ್ರನ್ನ ಕರೆಸಿ ನೀವು ಮಂಗಳೂರಲ್ಲಿ ಇಲ್ಲಿ ಕೂತ್ಕೊಂಡು ಅದು
ಅಲ್ಲ, ಕರ್ನಾಟಕದವರಂತಲ್ಲ, ಅದಕ್ಕೆ ನಾವು ಬ್ರ್ಯಾಂಡ್ mangalore ಅಂತ ಇದನ್ನು ಬ್ರ್ಯಾಂಡ್ mangalore ಅಂತ ಮಾಡಬೇಕು ಅಂತ ಒಂದು ಉದ್ದೇಶದಿಂದ ಇದನ್ನು ಮಾಡ್ತಾ ಇದ್ದೇವೆ.
ಮೇಡಮ್, ಇನ್ನೊಂದು, ಮ್ಯಾಂಗ್ಳೂರಿಂದ ಆಲ್ಮೋಸ್ಟ್ ಒಂದು 50 ಜನ one of the best players are playing in Karnataka national ಲೆವೆಲಲ್ಲಿ. ಬಟ್ ಏನಂದರೆ ಇಲ್ಲಿ ಫೆಸಿಲಿಟೀಸ್ ಕಡಿಮೆ ಇರೋದಕ್ಕೆ ಎಲ್ಲರೂ ಬಂದು bengaluru ಬಂದು ಸೇರ್ಕೊತಾರೆ. We have the best players ಇಲ್ಲಿ. Best example Ayush Shetty. Ayush Shetty ಇಲ್ಲಿ ಆಡೋಕ್ಕೆ ಪ್ರಾಬ್ಲಮ್ ಇರೋದಕ್ಕೆ is coming and playing in Bangalore ನಾವು.
ಸರ್, ಇವಾಗ T20 ಆಟಗಾರರ ಈಗ ಎಷ್ಟು ಜನ ಬರ್ಬೋದು?
ಹಾಂ ಮೇಡಮ್,
ಈಗ ಕೋಚ್ ಎಲ್ಲ ಸೇರಿ ಎಷ್ಟು ಜನ ಮ್ಯಾಂಗ್ಳೂರ್ಗೆ ಆ ಟೈಮಲ್ಲಿ ಇರ್ತಾರೆ?
ಅರೌಂಡ್ 600.
ಅಕಾಮಿಡೇಟ್ ಅಲ್ಲಿ ಹೇಗ್ ಮಾಡ್ತಾರೆ?
Accommodation we have given list of official hotels ಕೊಟ್ಟಿದ್ದೀವಿ, ಇನ್ಕ್ಲೂಡಿಂಗ್ ಓಷನ್ ಪರ್ಲ್. ಹಾಂ, ಮತ್ತು ಇದು ಅಫಿಷಿಯಲ್, ಮತ್ತು ಬೇರೆ
ಬೇರೆ
Vivanta, Gold Finch, AJ Grand, AJ Elite ಮತ್ತು Sea View, Ocean Pearl Inn and Ocean Pearl, ಇದು ಎರಡು ಅಫಿಷಿಯಲ್ ಹೋಟೆಲ್ಸ್ ಆಗಿರುತ್ತೆ ಅವರಿಗೆ. ಯಾಕೆಂದರೆ ಅಫಿಷಿಯಲ್ಸಿಗೆ ಕಾನ್ಫರೆನ್ಸ್ ಮಾಡಲಿಕ್ಕೆ ಮತ್ತು ಬೇರೆ ಎಲ್ಲ ಫೆಸಿಲಿಟೀಸ್ ಇದರಲ್ಲೇ ನಡೆಯುತ್ತೆ. ಸೊ ಅವರಿಗೆ ಒಂದು ಅಫಿಷಿಯಲ್ ಹೋಟೆಲ್ ಅಂತ ಬೇಕಾಗುತ್ತೆ. ಮತ್ತು ಅವರಿಗೆ ಹಾಸ್ಪಿಟಲ್ ಫೆಸಿಲಿಟಿನೂ ಬೇಕು. ಸೊ ಅವರು ನಾವು ಏನಪ್ಪ ಅವ್ರ ಜೊತೆ ಟೈಅಪ್ ಮಾಡಿಕೊಂಡು ಹಾಸ್ಪಿಟಲ್ ಫೆಸಿಲಿಟೀಸ್ ಅಫಿಷಿಯಲ್ ಹಾಸ್ಪಿಟಲ್ ಅಂತ ಮತ್ತು ಅವರಿಗೆ ಡಾಕ್ಟರ್ಸ್ ಆನ್ ಕಾಲ್ ಎಲ್ಲ ಇದರಲ್ಲಿ ಸ್ಟೇಡಿಯಮಲ್ಲೇ ಸಿಗಬೇಕು, ಫಿಸಿಯೋಥೆರಪಿಸ್ಟ್, ಆ್ಯಂಬುಲೆನ್ಸಸ್. ಸೊ ಇದೆಲ್ಲ ನಾವು ಅಲ್ಲಿ ಅವರ ಹತ್ರ ಟೈಅಪ್ ಮಾಡಿಕೊಂಡಾಗಿದೆ ಈಗಲೇ.
It is approximately $30, madam, $30 for singles and $60 for doubles.
ಅದರಿಂದ ನಿಮ್ಮ ಸಹಕಾರ ನಮಗೆ ಭಾಳ ಮುಖ್ಯವಾಗಿದೆ ಇದರಲ್ಲಿ. ಯಾಕೆಂದರೆ ಇದೊಂದು ಇಂಟರ್ನ್ಯಾಷನಲ್, ಇದಕ್ಕೆ ಹೆಸರೇ ಇಂಡಿಯಾ Mangalore India international challenge ಅಂತ ನಮಗೆ ಒಳ್ಳೆಯ ಹೆಸರನ್ನೇ ಕೊಟ್ಟಿದ್ದಾರೆ. ನಾವು ಕೆಲವು ಹೆಸರನ್ನು ಪ್ರಪೋಸ್ ಮಾಡಿದ್ದೇವೆ, ಆದರೂ ಕೂಡ ಅವರೇ ನಮಗೆ ಈ ಹೆಸರನ್ನು ಕೊಟ್ಟಿದ್ದಾರೆ, Mangalore ಇಂಡಿಯಾ ಇಂಟರ್ನ್ಯಾಷನಲ್ ಚಾಲೆಂಜ್ ಅಂತ. ಇದು ನಮಗೆ ಭಾಳ ಸಂತೋಷದ ವಿಷಯ. ಇದಕ್ಕೆ ತಮ್ಮ ಸಹಕಾರ ಭಾಳ ಮುಖ್ಯವಾಗಿದೆ. ಯಾಕೆಂದರೆ ಮಂಗಳೂರಿನಲ್ಲಿ ಒಂದು ಇಂಥ ಒಂದು ಟೂರ್ನಮೆಂಟ್ ನಮಗೆ ಸಿಕ್ಕಿದ್ದು ಭಾಳ ನಮ್ಮ ಒಂದು ಭಾಳ ಪುಣ್ಯ ಅಂತ ಹೇಳ್ಬೋದು. ಎಲ್ಲರೂ ಅದನ್ನು ನಿರೀಕ್ಷೆ ಮಾಡಿರಲಿಲ್ಲ ನಾವೆಲ್ಲರೂ, ಆದರೆ ಭಾಳ ನಮ್ಮ ಕರ್ನಾಟಕ ಬ್ಯಾಡ್ಮಿಂಟನ್ ಅಸೋಸಿಯೇಷನ್ ಅವರು ನಮಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ. ಆದ್ದರಿಂದ ಒಂದು ಅವರ ಪ್ರಯತ್ನದ ಕೂಡ ಇದರಲ್ಲಿ ನಮಗೆ ಈ ಯಶಸ್ಸಿಗೆ ಕಾರಣ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. Thank you. ಹಾಗೆ ನಮ್ಮೊಂದಿಗೆ ನಮ್ಮ ಕಾರ್ಯಸಮಿತಿಯ ಡಾಕ್ಟರ್ ಶರತ್ ಅವರಿದ್ದಾರೆ, ಹಾಗೂ ಇನ್ನೊಬ್ಬರ ಸೂರಜ್ ಆಳ್ವ ಅವರು ಕೂಡ ಇದ್ದಾರೆ ನಮ್ಮೊಂದಿಗೆ.